ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಕ್ಕಿ ತರಿ ಅವರೆಕಾಳು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬೌಲು ಅಕ್ಕಿ ತರಿ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಒಂದೂವರೆ ಟೀ ಸ್ಪೂನು ಜೀರಿಗೆ, ಮೆಣಸು ಒಂದು ಟೀ ಸ್ಪೂನು, ಒಂದು ಬೌಲು ಕೊತ್ತಂಬರಿ ಸೊಪ್ಪು, ಅವರೆಕಾಳು ಒಂದು ಬೌಲು,
ಟೊಮೆಟೊ ಎರಡು ಹೆಚ್ಚಿಟ್ಕೊಂಡಿರೋದು,
ಒಂದು ಬೌಲು ತೆಂಗಿನಕಾಯಿ ತುರಿ.
ಈಗ ಸ್ಟವ್ ಆನ್ ಮಾಡಿಕೊಂಡು ಅವರೆಕಾಳನ್ನ ಬೇಯಕ್ಕಿಡೋಣ. ಎಳೆದು ಅವರೆಕಾಳು ಇದ್ದರೆ ಹಾಗೆ ಡೈರೆಕ್ಟಾಗಿ ಹಾಕಿ ಮಾಡ್ಬೋದು, ಆದರೆ ನಾವು ಇಲ್ಲಿ ಸ್ವಲ್ಪ ಬಲ್ತಿದೆ ಅವರೆಕಾಳು, ಅದಕ್ಕೋಸ್ಕರ ಬೇಯಿಸ್ಕೊತಾ ಇರೋದು. ನೀರಲ್ಲಿ ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಕಾಲು ಸ್ಪೂನು ಉಪ್ಪು ಸೇರಿಸ್ಕೊತಾ ಇದ್ದೀನಿ.
ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡು ಅಕ್ಕಿ ತರಿನ ಹುರ್ಕೊಳ್ಳೋಣ.
ಇದು ಹೇಗಿರಬೇಕು ಅಂದರೆ ಸರಿಯಾಗಿ ಉಪ್ಪಿಟ್ಟು ರವೆ ಥರ ಇರಬೇಕು. ನಾವು ಇದನ್ನು ಮನೇಲೇ ತೊಳೆದು ಮಾಡಿಸಿಟ್ಕೊಂಡಿರೋ ಅಕ್ಕಿ ತರಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಉಪ್ಪಿಟ್ಟು ರವೆ ಹೇಗೆ ಹುರ್ಕೋತೀವೋ ನಾವು ಅದೇ ಥರ ಇದನ್ನು ಹುರ್ಕೋಬೇಕು. ಅಕ್ಕಿ ತರಿ ಅಂಗಡಿಲೂ ಸಿಗುತ್ತೆ, ಸಿಗಲಿಲ್ಲ ಅಂದರೆ ಮನೇಲೇ ತೊಳೆದು ಒಣಗಾಕಿ ಪುಡಿ ಮಾಡಿಸ್ಕೋಬೋದು. ಉಪ್ಪಿಟ್ಟು ರವೆಗೆ ಎಷ್ಟು ಹುರ್ಕೋತೀವೋ ಅಷ್ಟು ಹುರ್ಕೊಂಡ್ರೆ ಸಾಕು. ಈಗ ಆಗಿದೆ ಇದು.
ಈಗ ಕುಕ್ಕರ್ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕು.
ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ ಜಾಸ್ತಿ ಬೇಕಾಗುತ್ತೆ ಎಣ್ಣೆ.
ಅದಕ್ಕೀಗ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ ಬ್ರೌನ್ ಕಲರ್ ಬರೋವರೆಗೂ. ಈಗ ಹೆಚ್ಚಿರೋ ಟೊಮೆಟೊನ ಸೇರಿಸ್ಕೊಳ್ಳೋಣ. ಇಲ್ಲಿ ನಾವು ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಅವರೆಕಾಳು ಉಪ್ಪಿಟ್ಟಿಗೆ ಟೇಸ್ಟ್ ಬರಲ್ಲ. ನಾರ್ಮಲ್ ಉಪ್ಪಿಟ್ಟಿಗಾದರೆ ಸೇರಿಸ್ಕೋಬೋದು.
ಟೊಮೆಟೊ ಹಾಕ್ಕೊಂಡು ಒಂದೆರಡು ಸ್ಪೂನ್ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ.
ಈಗ ಬೇಯಿಸಿಟ್ಕೊಂಡಿರೋ ಅವರೆಕಾಳನ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲೇ.
ಈಗ ಎರಡು ಬೌಲು ನೀರು ಹಾಕ್ಕೊಳ್ಳೋಣ. ಈಗ ಇದು ಕುದಿ ಬರಬೇಕು. ಈಗ ಇದು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಜೀರಿಗೆ ಮತ್ತು ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡ್ಕೋಬೇಕು, ಯಾಕಂದರೆ ಅದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇರೋದು.
ಅದ್ರ ಮೇಲೆ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಳ್ಳೋಣ. ಇದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀವಿ.
ಈಗ ಇದು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು.
ಈಗ ಕುದಿ ಬಂದಿದೆ. ಇದಕ್ಕೆ ನಾವು ಅಕ್ಕಿ ತರಿ ಹುರ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೋಬೇಕು, ಇಲ್ಲಾಂದರೆ ಗಂಟು ಬಂದ್ಬಿಡುತ್ತೆ. ನಾವು ನಾರ್ಮಲ್ ಉಪ್ಪಿಟ್ಟಿಗೆ ಹೇಗೆ ತಿರುಗಿಸ್ಕೊತಾ ಇರ್ತೀವೋ ಹಾಗೆಯೇ
ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಅರಳಕ್ಕೆ ಬಿಡಬೇಕು.
ನೋಡಿ ಎಷ್ಟು ಹದವಾಗಿ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ.
ಈಗ ಇದನ್ನು ಮೇಲೆ ಕೆಳಗಡೆ ಕೂಡಿಸ್ಕೋಬೇಕು.
ನೋಡಿ ಇವಾಗ ತುಂಬಾ ಚೆನ್ನಾಗಿ ಬಂದಿದೆ, ತಳನೂ ಹಿಡ್ದಿಲ್ಲ, ಸ್ಮೂತಾಗಿದೆ. ಬೇಕಿದ್ದವರು ತುಪ್ಪನೂ ಮೇಲೆ ಹಾಕೋಬೋದು. ನಿಮಗೇನಾದರೂ ನಿಂಬೆಹಣ್ಣು ಇಷ್ಟ ಆದರೆ ಸ್ವಲ್ಪ ಲೈಟಾಗಿ ಹಿಂಡ್ಕೊಂಡು ಬೇಕಾದ್ರೂ ತಿನ್ಬೋದು. ನಾವಿಲ್ಲಿ ಯೂಸ್ ಮಾಡ್ತಾ ಇಲ್ಲ.
ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.